ಇಲ್ಲಿ ಯಾರು ಯಾರಿಗೆ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಗೌತಮಿ ತಾನು ಪಾಸಿಟಿವಿಟಿ ಅಂತ ಮಾತಾಡಿ ನೆಗೆಟಿವಿಟಿನ ಕ್ರಿಯೇಟ್ ಮಾಡ್ಕೊಂಡಿರೋದು ಸುತ್ತ. ಹಾಗೆ ಮೋಕ್ಷಿತ ತಾನು ಮಾತಾಡೋದನ್ನೆಲ್ಲ ಮಾತಾಡ್ಬಿಟ್ಟು ನಸುನಿಕಾಯಿ ಥರ ಕಂಡವ್ರ ಮೇಲೆ ಎತ್ತಾಕೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ. ಇದೇ ಕಾರಣಕ್ಕೆ ನಾನು ನಾಮಿನೇಟ್ ಮಾಡಿದ್ರೆ ಈಗ ನನ್ನ ಮೇಲೆ ಎತ್ಕಟ್ಟುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆ ಮೋಕ್ಷಿತ ಆಡ್ತಂಥ ಡಬಲ್ ಗೇಮು ಮಂಜಣ್ಣವರ ಬೇಕಾ ನಿಮಗೆ ತುಂಬಾ ಮಾತಾಡಿದ್ದಾರೆ. ಬೇಕಾದ್ರೆ ನೀವು ಹೊರಗಡೆ ಹೋದ್ಮೇಲೆ ನೀವು ಟಿವಿಲಿ ಒಂದ್ಸರಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಅಂತಲೂ ಕೂಡ ಈ ಮಾತನ್ನು ಸಹ ಇಲ್ಲಿ ಹೇಳ್ತಿದ್ದಾನೆ ತ್ರಿವಿಕ್ರಮ್. ತನ್ನ ವಾದವನ್ನು ತಾನು ಮಾಡ್ತಿದ್ದಾನೆ. ಇನ್ನೊಂದು ಕಡೆ ಮಂಜಣ್ಣಂಗೆ ಮೋಕ್ಷಿತ ವಿರುದ್ಧ ಕೋಪ ಬರುತ್ತೆ ಹೊರತು ಬಿಟ್ಟು ಗೌತಮಿ ವಿರುದ್ಧ ಕೋಪನೇ ಬರೋದಿಲ್ಲ. ಏನು ನಡೀತಿದೆ ಅಂತ ಗೊತ್ತಾಗ್ತಿಲ್ಲ ಗೌತಮಿ ಮತ್ತು ಮಂಜು ವಿರುದ್ಧ, ಮಂಜು ಜೊತೆಲಿ. ಬಟ್ ತ್ರಿವಿಕ್ರಮ್ ವಿರುದ್ಧ ಅಂತೂ ಇಬ್ಬರು ಕೂಡ ತಿರುಗಿ ಬಿದ್ದು ಡಬಲ್ ಗೇಮ್ ಆಡ್ತಾ ತ್ರಿವಿಕ್ರಮ್ ಅನ್ನೋ ರೀತಿ ಹೇಳ್ತಿದ್ದಾನೆ. ಇನ್ನೊಂದು ಕಡೆ ಕುರಿಗಾಯಿ ಹನುಮಂತ ಈ ಎಲ್ಲದನ್ನು ನೋಡಿಕೊಂಡು, ಅಯ್ಯೋ ನಾನು ಯಾಕಾದ್ರೂ ಇಲ್ಲಿಗೆ ಬಂದ್ಬಿಟ್ನಪ್ಪ, ಅಯ್ಯೋ ಹುಚ್ಚರುಗಳ ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ನರು, ನನ್ನ ಹೊರಗೆ ಬಿಟ್ಬಿಡಿ ಬಿಗ್ ಬಾಸ್, ನಾನು ಕುರಿ ಕಾಯ್ಕೊಂಡು ಆರಾಮಾಗಿ ಹಳ್ಳಿಯಲ್ಲಿ ಇರ್ತೀನಿ, ನನ್ನ ಕೈಲಿ ಆಗೋದಿಲ್ಲ, ನನ್ನ ಇವರೆಲ್ಲ ಸೇರ್ಕೊಂಡು ಕುರಿ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಹನುಮಂತ ಫುಲ್ಲು ಟೆನ್ಷನ್ ಆಗಿ ಹೋಗಿದ್ದಾನೆ. ಇನ್ನೊಂದು ಕಡೆ ಹನುಮಂತಂಗೆ ಇದೆಲ್ಲ ಹೊಸ ಅನುಭವ ಆಗಿರೋದ್ರಿಂದ ಮತ್ತೊಂದಷ್ಟು ಶಾಕ್ ಕೂಡ ಆಗಿದ್ದಾನೆ ಅಂತಲೇ ಹೇಳ್ಬೋದು. ನೋಡಬೇಕಾಗುತ್ತೆ ಮುಂದೆ ಇದು ಯಾವ ಥರ ಬಿಗ್ ಬಾಸ್ ತಿರುವುಗಳು ಪಡೆದುಕೊಳ್ಳುತ್ತೆ ಅಂತ ಕಾದು ನೋಡೋಣ.